Hi friends, welcome to my channel Pooja's D vlogs. Friends, ಈ ವ್ಲಾಗ್ ಮಾಡ್ತಾ ಇರೋ ಕಾರಣ ನಾನು ಕೆಲವೊಂದು ಪ್ರಾಡಕ್ಟ್ಗಳನ್ನ ಆನ್ಲೈನಲ್ಲಿ ಶಾಪ್ ಮಾಡಿದೆ, ಕೆಲವೊಂದು ಅಂಗಡಿಗಳಲ್ಲಿ ಶಾಪ್ ಮಾಡಿದೆ. ಫಂಕ್ಷನ್ ಇತ್ತು, ಜೊತೆಗೆ ನಂದು ಆ್ಯನಿವರ್ಸರಿ ಇತ್ತು. ಹಂಗಾಗಿ ಡೈಲಿ ವೇರ್ಸ್ಗೆ ಸ್ವಲ್ಪ ಏಜಿಯೋನಿಂದ ಕುರ್ತೀಸು ಮತ್ತು ಬ್ಯೂಟಿ ಪ್ರಾಡಕ್ಟ್ಸ್ಗಳು ಜೊತೆಗೆ ಆರ್ಟಿಫಿಷಿಯಲ್ ಜ್ಯುವೆಲರ್ಸ್ಗಳನ್ನೆಲ್ಲ ತೊಗೊಂಡಿದ್ದೆ. ಹಾಗಾಗಿ ಏನೆಲ್ಲ ಪರ್ಚೇಸ್ ಮಾಡಿದ್ದೀನಿ ಆನ್ಲೈನಿಂದ ಅದನ್ನೆಲ್ಲ ನಿಮ್ಮೊಂದಿಗೆ ಶೇರ್ ಮಾಡೋಣ ಅಂದ್ಬಿಟ್ಟು ಈ ವ್ಲಾಗ್ ಮಾಡ್ತಾಯಿದ್ದೀನಿ. ಇದು ಕಂಪ್ಲೀಟ್ ಅನ್ಬಾಕ್ಸಿಂಗ್ ವ್ಲಾಗ್ ಆಗಿರುತ್ತೆ. ಆನ್ಲೈನಿಂದ ಏನೇನೆಲ್ಲ ತೊಗೊಂಡಿದ್ದೀನಿ ಅದರದ್ದೆಲ್ಲ ಲಿಂಕ್ಗಳನ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಶೇರ್ ಮಾಡಿರ್ತೀನಿ. ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಬೈ ಮಾಡ್ಬೋದು ಅಲ್ಲಿ. ಹಾಗೆ ಇದು ಯಾವುದೇ ರೀತಿ ಪ್ರಮೋಷನಲ್ ವಿಡಿಯೋ ಅಲ್ಲ. ಜೊತೆಗೆ ಮತ್ತೆ ಆಗ್ತಡ ಒಂದು 6 minutes, 7 minutes vlog ಆಗಿರುತ್ತೆ. ಎಲ್ಲೂ ಸ್ಕಿಪ್ ಮಾಡದೆ ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಷನ್ ಮಾಡಿದ್ರೆ ನನ್ನ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೇ ಬರುತ್ತೆ. ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ, ಯಾವ ಪ್ರಾಡಕ್ಟ್ ಇಷ್ಟ ಆಯಿತು, ಚೆನ್ನಾಗಿದೆಯಾ ಇಲ್ವಾ ಅಂತಲೂ ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ. ಮತ್ತೆ ಆಗ್ತಡ ನೋಡ್ಕೊಂಡು ಬನ್ನಿ ಏನೆಲ್ಲ ತರಿಸಿದ್ದೀನಿ ಅಂದ್ಬಿಟ್ಟು. ಹಾಗೆ ಈ ವ್ಲಾಗಲ್ಲಿ ನನ್ನ ಅತ್ತಿಗೆ ಅನ್ಬಾಕ್ಸ್ ಮಾಡ್ತಾ ಇದ್ದಾರೆ, ನಾನು ವೀಡಿಯೋಸ್ನ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ಏಜಿಯೋದಿಂದ ತರಿಸಿರೋ ಅಂಥ ಕುರ್ತೀಸ್ಗಳನ್ನ ನಿಮಗೆ ತೋರಿಸ್ಬಿಡ್ತೀನಿ. ಹಾಗೆ ಈ ಕುರ್ತೀಸ್ಗಳು ಡೈಲಿ ವೇರ್ಸ್ಗೆ ತುಂಬಾ ಚೆನ್ನಾಗಿದೆ. ನನಗೆ ತುಂಬಾ ಇಷ್ಟ ಆಯಿತು ಪರ್ಸ್ನಲಿ. ಅದರಲ್ಲಿ ಒಂದು ಮಾತ್ರ ಕ್ವಾಲಿಟಿ ಅಷ್ಟು ಇಷ್ಟ ಆಗಲಿಲ್ಲ, ಅದನ್ನು ರಿಟರ್ನ್ ಮಾಡ್ತೀನಿ. ಈಗ ಏನು ತೋರಿಸ್ತಾ ಇದ್ದಾರೆ ಕೈಲಿ ಇಟ್ಕೊಂಡು, ಇದನ್ನು ರಿಟರ್ನ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಫ್ಯಾಬ್ರಿಕ್ ತುಂಬಾ ತೆಳುವಿದೆ ಅಂತ ಅನ್ನಿಸ್ತು. ಹಾಗೆ ಈ ಮೂರು ಕುರ್ತೀಸ್ ನನಗೆ 300 ರೂಪಾಯಿ ಒಳಗಡೆನೆ ಸಿಕ್ತು. ಎಲ್ಲ 247, 250 ಈ ರೇಂಜಲ್ಲೇ ಸಿಕ್ಕಿದೆ. ಹಾಗೆ ಕ್ಯಾಟ್ಲಾಗ್ ಹೇಗಿದೆ ಅಂತಲೂ ನಾನು ಡಿಸ್ಪ್ಲೇ ಮಾಡ್ತಾಯಿದ್ದೀನಿ, ಜೊತೆಗೆ ಪ್ರೈಸ್ ಸಮೇತ ನೋಡ್ತಾ ಇರ್ಬೋದು. ಯಾರಿಗಾದ್ರು ಇಷ್ಟ ಆದರೆ ಬೈ ಮಾಡ್ಬೋದು ನೀವು. ನನಗೆ ಈ ಕುರ್ತಿ ಪರ್ಸ್ನಲಿ ಇಷ್ಟ ಆಗಲಿಲ್ಲ, ಕ್ವಾಲಿಟಿ ಅಷ್ಟು ಚೆನ್ನಾಗಿಲ್ಲ. ಹಾಗೆ ಈ ಕುರ್ತಿ ಮಾತ್ರ ನನಗೆ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ತುಂಬ ಚೆನ್ನಾಗಿ ಗ್ರ್ಯಾಂಡ್ ಲುಕ್ನ ಕೊಡುತ್ತೆ. ನೀವು ಆರಾಮಾಗಿ ಸಿಂಪಲ್ ಬರ್ತ್ಡೇ ಪಾರ್ಟಿಗಳಿಗೆಲ್ಲ ವೇರ್ ಮಾಡ್ಬೋದು. ನನಗೆ ಸಖತ್ ಇಷ್ಟ ಆಯಿತು. ಈ ಮೂರು ಕುರ್ತಿಗಳಲ್ಲಿ ಫಸ್ಟ್ ಇಷ್ಟ ಆಗಿದ್ದು ಇದೇ ಕುರ್ತಿ. ಹಾಗೆ ಈ ಕುರ್ತಿ ಕೂಡ ತುಂಬಾ ಕ್ವಾಲಿಟಿ ಚೆನ್ನಾಗಿದೆ, ಇವೆರಡು ಕುರ್ತಿನೂ ಕೂಡ. ಕುರ್ತೀಸ್ ಜೊತೆಗೆ ಲೆಗ್ಗಿಂಗ್ಸ್ ಆಗಿರ್ಬೋದು, ಇಲ್ಲ ಸ್ಟ್ರೈಟ್ ಕಟ್ ಪ್ಯಾಂಟ್ಗಳಾಗಿರ್ಬೋದು, ಈ ಪ್ಲಾಜಾ ಪ್ಯಾಂಟು, ಪಟಿಯಾಲ ಪ್ಯಾಂಟ್ಗಳು ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಹಾಗೆ ನೆಕ್ಸ್ಟು ಡ್ರೆಸ್ ಬಂದು ಜಾರ್ಜೆಟ್ ಮೆಟೀರಿಯಲ್ದು ಮ್ಯಾಕ್ಸಿ ಡ್ರೆಸ್. ಆ್ಯಕ್ಚುಲಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದರಲ್ಲಿ ಒಂದು 5-6 ಕಲರ್ಸ್ ಕೂಡ ಇದೆ. ನಾನು ಬ್ಲ್ಯಾಕಲ್ಲಿ ಬೈ ಮಾಡಿದೆ, ತುಂಬಾ ಇಷ್ಟ ಆಯಿತು. ಲೈನಿಂಗ್ ಕೂಡ ಇದೆ. ಆರಾಮಾಗಿ ಎಲ್ಲಾದರೂ ಟ್ರಿಪ್ ಗಿಪ್ಗೆ ಹೋದಾಗ ಹಾಕೊಂಡು ಹೋಗ್ಲಿಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಪರ್ಸ್ನಲಿ ನನಗೆ ಬ್ಲ್ಯಾಕ್ ಅಂದರೆ ನನ್ನ ಫೇವ್ರೆಟ್ ಕಲರ್ ಕೂಡ. ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿದೆ. ಈಗ ಏಜಿಯೋ ಡ್ರೆಸ್ಸಲ್ಲಿ ಮುಗೀತು. ಈಗ ನಾನು ಬ್ಯೂಟಿ ಪ್ರಾಡಕ್ಟ್ನ ತರಿಸಿದ್ದೆ ಅಲ್ವಾ, ಅದನ್ನು ಅನ್ಬಾಕ್ಸ್ ಮಾಡ್ತಾಯಿದ್ದೀನಿ. ಪರ್ಪಲ್ ಆ್ಯಪಲ್ ತರಿಸಿದ್ದೆ.
ನನ್ನ ಹತ್ರ ಇದ್ದಂಥ ಫೌಂಡೇಶನ್ ಇವೆಲ್ಲ ಎಕ್ಸ್ಪೈರಿ ಡೇಟ್ ಆಗೋಗ್ಬಿಟ್ಟಿದ್ದು. ಫಂಕ್ಷನ್ ಎಲ್ಲ ಇದ್ದಿದ್ದ ಕಾರಣ ಮತ್ತೆ ಬುಕ್ ಮಾಡಿ ತರಿಸ್ಕೊಳ್ಳೋ ಥರ ಆಯಿತು. ನಾನಿಲ್ಲಿ ಬಳಸುವಂಥದ್ದು NYB ಕಂಪ್ನಿಯವ್ರದ್ದು. ಮೊದಲಿ 3 in 1 foundation ಮತ್ತು ಸ್ಟ್ರೋಕ್ ಕ್ರೀಮ್ನ ತರಿಸ್ಕೊಂಡೆ. ಜೊತೆಗೆ NYB ಅವ್ರದ್ದು ಮಸ್ಕರ ಕೂಡ ತರಿಸ್ಕೊಂಡೆ. ಈ ಪ್ರಾಡಕ್ಟ್ನ ಬಳಸಿ ನಾನು ಮೇಕಪ್ ಮಾಡಿ ಹೇಗೆ ಕಾಣಿಸ್ತೀನಿ ಅಂತ ನಾನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಆ್ಯಕ್ಚುಲಿ ನಾನು ಸ್ಟ್ರೋಕ್ ಕ್ರೀಮ್ನ ಫಸ್ಟ್ ಟೈಮ್ ತರಿಸಿದ್ದು. ನನಗೆ ಕ್ವಾಂಟಿಟಿ ಕಮ್ಮಿ ಅಂತ ಅನ್ನಿಸ್ತು, ಆದರೂ ಪರವಾಗಿಲ್ಲ, ರಿಸಲ್ಟ್ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ಶೇರ್ ಮಾಡ್ತೀನಿ. ಹಾಗೆ ನಾನು ಅಂಗಡಿಗೆ ಹೋಗಿದ್ದೆ ಅಲ್ವಾ, ನನಗೆ ಆರ್ಟಿಫಿಷಿಯಲ್ ಜ್ಯುವೆಲರಿ ಒಂದು ತೊಗೊಳ್ಳೋಣ ಸ್ಯಾರಿ ಮೇಲ್ಗಡೆಗೆ ಅಂದ್ಬಿಟ್ಟು ಬಂದಿದ್ದೆ. ಅಲ್ಲಿ ನನಗೆ ಇವೆರಡು ತುಂಬಾ ಇಷ್ಟ ಆದವು, ನಿಮಗೂ ತೋರಿಸೋಣ ಅಂದ್ಬಿಟ್ಟು ಹಾಗೆ ಒಂದು ವೀಡಿಯೋನ ತೊಗೊಂಡಿದ್ದೀನಿ. ಇದು 1 ಗ್ರಾಮ್ ಚಿನ್ನದ್ದು ಕೋಟಿಂಗ್ ಹಾಕಿರೋವಂಥ ಒಡವೆಗಳು, 2 ವರ್ಷ ಗ್ಯಾರಂಟಿ ಇದೆ ಅಂತ ಅಂದರು. 1,500 2,000 ಹೇಳ್ತಾಯಿದ್ರು. ನಾನು ಹಾಗಾಗಿ ಇವನ್ನೆಲ್ಲ ಬೈ ಮಾಡಲಿಲ್ಲ. ಕಡಿಮೆ ಪ್ರೈಸಲ್ಲಿ ಸಿಂಪಲ್ಲಾಗಿ ಕಾಣೋವಂಥದ್ದೊಂದು ಸರನ ತೊಗೊಂಡೆ. ಮನೆಗೆ ಬಂದು ತೋರಿಸ್ತೀನಿ ಯಾವ್ದು ತೊಗೊಂಡೆ ಅಂತ. ಇರಲಿ, ಚೆಂದ ಕಾಣಿಸ್ತಾ ಇತ್ತು ಅಂದ್ಬಿಟ್ಟು ನಿಮ್ಗಳಿಗೋಸ್ಕರ ಶೇರ್ ಮಾಡಿದ್ದೀನಿ ಅಷ್ಟೇ. ನಾನು ತೊಗೊಂಡಿದ್ದ ಸರ ಇದು ಬಂದು 500 ರುಪೀಸ್. ನನಗೆ ಸ್ಯಾರಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಸಿಂಪಲಾಗಿರುತ್ತೆ ಅಂದ್ಬಿಟ್ಟು ತೊಗೊಂಡೆ. ಬನ್ನಿ ಈಗ ಅಂಗಡಿಯಿಂದ ಏನೆಲ್ಲ ಪರ್ಚೇಸ್ ಮಾಡಿದ್ದೀನಿ ಅಂತ ನಿಮ್ಮ ಮುಂದೆ ಶೇರ್ ಮಾಡ್ತೀನಿ. ಸಿಂಚುಗೆ ಕೆಲವೊಂದು ಸಣ್ಣ ಪುಟ್ಟ ಬ್ಯಾಂಗಲ್ಸ್ ಆಗಿರ್ಬೋದು, ಈ ಕ್ಲಿಪ್ಸು ಇವೆಲ್ಲ ಅವಳು ತೊಗೊಂಡ್ಲು. ಅವಳಿಗೆ ಏನು ಯೂಸ್ ಇದೆಯೋ ಅದನ್ನೆಲ್ಲ ಅವಳು ತೊಗೊಂಡಿದ್ದಾಳೆ. ಹಾಗೆ ಈ ಒಂದು ಸರಕ್ಕೆ ನನಗೆ ಪ್ರೈಸು ಜಾಸ್ತಿ ಆಯಿತು ಅನ್ನಿಸ್ತು. ಆದರೆ ವಿಧಿ ಇರಲಿಲ್ಲ, ಮಾರನೇ ದಿನವೇ ಫಂಕ್ಷನ್ ಇತ್ತು, ಹಾಗಾಗಿ ಬೇಕಾಗಿದ್ದಿದ್ದರಿಂದ ತೊಗೊಂಡು ಬಂದುಬಿಟ್ಟೆ. ಹಾಗೆ ಚಿಟ್ಟೆಗೆ ಗೊಲ್ಸ್ ತೊಗೊಂಡು ಬಂದ್ವಿ. ಅವಳ ಹತ್ರ ಗೊಲ್ಸಿತ್ತು, ಅದು ಟೈಟ್ ಆಗಿಬಿಟ್ಟಿತ್ತು, ಕಾಲು ಕೊರೆಯೋದು, ಅದನ್ನು ಹಾಕ್ಬಿಟ್ಟು ದೇವರಾಜು ತೊಗೊಂಡು ಬಂದರು. ಹಾಗೆಯೇ ಅವಳಿಗೆ ಟ್ರೆಡಿಷನಲ್ ಆಗಿರಲಿ ಅಂದ್ಬಿಟ್ಟು ಲಂಗ ಬ್ಲೌಸ್ನ ತೊಗೊಬಂದೆ. 700 ರೂಪಾಯಿ ಆಯಿತು, ನನಗೇನೋ ಜಾಸ್ತಿ ಆಯಿತು ಅನ್ನಿಸ್ತು. ದೇವರಾಜು ಜೊತೆ ಕರ್ಕೊಂಡೋದ್ರೆ ಏನು ಗೊತ್ತಾ, ಅವ್ರು ಏನು ಬಾರ್ಗೇನ್ ಮಾಡೋದಕ್ಕೆ ಬಿಡಲ್ಲ, ಅವ್ರು ಎಷ್ಟು ಹೇಳ್ತಾರೋ ಅಷ್ಟು ಕೊಟ್ಟು ತೊಗೊಂಡು ಬರೋಣ, ಇನ್ನೊಂದು ಅಂಗಡಿಗೆ ಹೋಗೋಣ ಅಂದರೂ ಕೇಳಲ್ಲ, ಆ ಥರ ಮಾಡ್ತಾರೆ. ಇನ್ನೇನು ಮಾಡೋದು, ಅವರೇ ಕೊಡಿಸ್ತಾ ಇರೋದಲ್ವ ಅಂದ್ಬಿಟ್ಟು ಸುಮ್ಮನೆ ತೊಗೊಂಡು ಬಂದೆ. ಹಾಗೆ ಚಿಟ್ಟೆಗೆ ಡೈಲಿ ವೇರ್ಸ್ಗೆ 100 ರುಪೀಸ್ಗೆ 4 ಪ್ಯಾಂಟು ಮತ್ತು 80 ರೂಪಾಯಿಗೆ ಒಂದು ಟೀ ಶರ್ಟು, ತುಂಬ ಚೆನ್ನಾಗಿದ್ವು ಕ್ವಾಲಿಟಿ. ಅವಳಿಗೆ ಹಾಗಾಗಿ ಒಂದು 3 ಟೀ ಶರ್ಟು, ಒಂದು 4 ಪ್ಯಾಂಟ್ನು ತೊಗೊಂಡು ಬಂದೆ. ಮೇಯ್ನಾಗಿ ಸಣ್ಣ ಮಕ್ಳಿಗೆ ಬಟ್ಟೆ ಬೇಕಾಗುತ್ತೆ ಜಾಸ್ತಿ, ಡೈಲಿ ಯೂಸ್ಗೆ ಕೊಳೆ ಮಾಡ್ಕೊತಾನೆ ಇರ್ತಾಳೆ ಈಗಂತೂ, ಹಾಗಾಗಿ ತೊಗೊಂಡು ಬಂದೆ. ಜೊತೆಗೆ ಅಲ್ಲೂ ಒಂದು ಸ್ವಲ್ಪ ಈ ಲಿಪ್ ಗ್ಲಾಸ್ ಹಾಗೆ ಲಿಪ್ಸ್ಟಿಕ್ಕು, ಕೆಲವೊಂದು ಬ್ಯೂಟಿ ಪ್ರಾಡಕ್ಟ್ಗಳನ್ನು ಸಹ ನಾನು ಅಂಗಡಿಯಿಂದನೂ ತೊಗೊಂಡು ಬಂದೆ. ನೇಲ್ ಪಾಲಿಷ್ ಆಗಿರ್ಬೋದು, ಸ್ಟಿಕ್ಕರು, ಹಾಗಾಗಿ ಇದು. ಹಾಗೆ ನೆಕ್ಸ್ಟು ಮೀಶೋಯಿಂದ ಒಂದು ಸ್ಯಾರಿ ಮೇಲ್ಗಡೆ ಎಲ್ಲ ಹಾಕೊಳ್ಳಿಕ್ಕೆ ಟ್ರೆಡಿಷನಲಾಗಿ ಕಾಣತ್ತೆ ಅಂದ್ಬಿಟ್ಟು ಈ ಒಂದು ಹಾರನ ಬುಕ್ ಮಾಡಿದ್ದೆ. 250 ರುಪೀಸ್ ಏನೋ ಬಿತ್ತು ನನಗೆ. ಈಗ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ, ಕಮ್ಮಿನೂ ಆಗಿರ್ಬೋದು, ಜಾಸ್ತಿನೂ ಆಗಿರ್ಬೋದು. ತುಂಬಾ ಇಷ್ಟ ಆಯಿತು. ಲಾಸ್ಟ್ ಟೈಮ್ ಒಂದು ಬೈ ಮಾಡಿದ್ದೆ, ಅದು ಬ್ರೇಕ್ ಆಗಿಬಿಟ್ಟಿತ್ತು. ಹಾಗೆ ಈ ಸತಿನೂ ಅದೇ ಥರ ಬಂದಿರುತ್ತೆ ಅಂತ ಚೆಕ್ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ನಾವು ಕೊಟ್ಟಿದ್ದಂಥ ದುಡ್ಡಿಗೆ ಕ್ವಾಲಿಟಿ ಚೆನ್ನಾಗಿದೆ. ನಿಮಗೆಲ್ಲ ಈ ಆನ್ಲೈನಿಂದ ಏನೇನು ತರಿಸಿದ್ದೀನಿ ಅದರದ್ದೆಲ್ಲ ಲಿಂಕು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಒಮ್ಮೆ ಚೆಕ್ ಮಾಡಿ. ನಮಸ್ಕಾರ, ಬಾಯ್.